ಸರಿ.
ಆಮೇಲೆ ಕೊನೆಯಲ್ಲಿ ಒಂದು ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಅದಕ್ಕಿಂತ ಮುಂಚೆ ಸರ್,
ಕೇಳಪ್ಪ, ಆಮೇಲೆ ಕೇಳುವೆ ತಾಳೆ.
ಈ ಕೇಂದ್ರ ಸರ್ಕಾರ, ಸೆಂಟ್ರಲ್ ಬಿಜೆಪಿ ಲೀಡರ್ಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸಬೇಕು, ಪತನಗೊಳಿಸಬೇಕು ಏನಾದ್ರು ಸಂಚು ಏನಾದ್ರು ಇದೆ ಈಗಾಗಲೇ ಈ ಮೂಲಕ?
ನೋ, ಅವರೆಲ್ಲ ಈಗ ಇವನ್ನ ಯಾಕೆ ಅರೆಸ್ಟ್ ಮಾಡಿದ್ರು? ಅಗರ್ವಾಲ್ನ ಚೀಫ್ ಮಿನಿಸ್ಟರ್ ಆಗಿದ್ದವನು ಅವನಲ್ಲ. ಅವನು ಸುರೇನ್ ಯಾಕೆ ಅರೆಸ್ಟ್ ಮಾಡಿದ್ರು?
Hemant Soren, Arvind Kejriwal,
Hemant Soren, Kejriwal
Arvind,
ಹೋಯ್ತು ಓಲಿ. ಬಿಜೆಪಿ ಚೀಫ್ ಮಿನಿಸ್ಟರ್ ಆಗಿರೋ ಯಾರನ್ನಾರು ಒಬ್ಬರನ್ನ ಅರೆಸ್ಟ್ ಮಾಡಿರೋದು ತೋರಿಸ್ಲಪ್ಪ.
not even minister also.
ಯಾವನಾರು ಒಬ್ಬ ಮಿನಿಸ್ಟರ್, ಒಬ್ಬ MLA, ಒಬ್ಬ MP arrest ಮಾಡಿರೋದು ತೋರಿಸ್.
ಸರ್, ಅದೇ ನಿನ್ನೆ ಸಚಿವರು ಕೂಡ ಇದನ್ನೇ ಹೇಳಿದ್ರು. ಕಳೆದ 10 ವರ್ಷದಲ್ಲಿ 95% ವಿಪಕ್ಷ ನಾಯಕರುಗಳ ಮೇಲೆ ಕೇಸುಗಳು ದಾಖಲು ಮಾಡಿದ್ದಾರೆ ಇಡಿ ಅವರು. ಇದನ್ನು ಕ್ವಶನ್ ಮಾಡಿ ನಾವು ಲೀಗಲ್ ಫೈಟ್ ಮಾಡ್ತೀವಂತ. ಇದಕ್ಕೆ Siddaramaiah ಅವರ ಒಪ್ಪಿಗೆ ಇದೆಯಾ?
ಯಾವುದು?
ನೀವು ಕೂಡ ಇದಕ್ಕೆ ಧ್ವನಿಗೂಡಿಸ್ತೀರಾ ಲೀಗಲ್ ಫೈಟ್ ಮಾಡೋದಕ್ಕೆ ಎಗನೆಸ್ಟ್ ಇಡಿ?
ನೋ, ನಾವು ಕಾನೂನಿಗೆ ವಿರುದ್ಧವಾಗಿ ಯಾರು ಮಾಡಿದ್ರೋ ಅವ್ರ ವಿರುದ್ಧ ಮಾಡ್ತೀವಿ ನಾವು. ಕಾನೂನು ರೀತಿ ಯಾರು ಮಾಡಲ್ಲ ಅವ್ರ ಮೇಲೆಲ್ಲ ಫೈಟ್ ಮಾಡ್ತೀವಿ.
ಸರಿ.
ಆಮೇಲೆ ಕೊನೆಯಲ್ಲಿ ಒಂದು ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಅದಕ್ಕಿಂತ ಮುಂಚೆ ಸರ್,
ಕೇಳಪ್ಪ, ಆಮೇಲೆ ಕೇಳುವೆ ತಾಳೆ.
ಈ ಕೇಂದ್ರ ಸರ್ಕಾರ, ಸೆಂಟ್ರಲ್ ಬಿಜೆಪಿ ಲೀಡರ್ಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸಬೇಕು, ಪತನಗೊಳಿಸಬೇಕು ಏನಾದ್ರು ಸಂಚು ಏನಾದ್ರು ಇದೆ ಈಗಾಗಲೇ ಈ ಮೂಲಕ?
ನೋ, ಅವರೆಲ್ಲ ಈಗ ಇವನ್ನ ಯಾಕೆ ಅರೆಸ್ಟ್ ಮಾಡಿದ್ರು? ಅಗರ್ವಾಲ್ನ ಚೀಫ್ ಮಿನಿಸ್ಟರ್ ಆಗಿದ್ದವನು ಅವನಲ್ಲ. ಅವನು ಸುರೇನ್ ಯಾಕೆ ಅರೆಸ್ಟ್ ಮಾಡಿದ್ರು?
Hemant Soren, Arvind Kejriwal,
Hemant Soren, Kejriwal
Arvind,
ಹೋಯ್ತು ಓಲಿ. ಬಿಜೆಪಿ ಚೀಫ್ ಮಿನಿಸ್ಟರ್ ಆಗಿರೋ ಯಾರನ್ನಾರು ಒಬ್ಬರನ್ನ ಅರೆಸ್ಟ್ ಮಾಡಿರೋದು ತೋರಿಸ್ಲಪ್ಪ.
not even minister also.
ಯಾವನಾರು ಒಬ್ಬ ಮಿನಿಸ್ಟರ್, ಒಬ್ಬ MLA, ಒಬ್ಬ MP arrest ಮಾಡಿರೋದು ತೋರಿಸ್.
ಸರ್, ಅದೇ ನಿನ್ನೆ ಸಚಿವರು ಕೂಡ ಇದನ್ನೇ ಹೇಳಿದ್ರು. ಕಳೆದ 10 ವರ್ಷದಲ್ಲಿ 95% ವಿಪಕ್ಷ ನಾಯಕರುಗಳ ಮೇಲೆ ಕೇಸುಗಳು ದಾಖಲು ಮಾಡಿದ್ದಾರೆ ಇಡಿ ಅವರು. ಇದನ್ನು ಕ್ವಶನ್ ಮಾಡಿ ನಾವು ಲೀಗಲ್ ಫೈಟ್ ಮಾಡ್ತೀವಂತ. ಇದಕ್ಕೆ Siddaramaiah ಅವರ ಒಪ್ಪಿಗೆ ಇದೆಯಾ?
ಯಾವುದು?
ನೀವು ಕೂಡ ಇದಕ್ಕೆ ಧ್ವನಿಗೂಡಿಸ್ತೀರಾ ಲೀಗಲ್ ಫೈಟ್ ಮಾಡೋದಕ್ಕೆ ಎಗನೆಸ್ಟ್ ಇಡಿ?
ನೋ, ನಾವು ಕಾನೂನಿಗೆ ವಿರುದ್ಧವಾಗಿ ಯಾರು ಮಾಡಿದ್ರೋ ಅವ್ರ ವಿರುದ್ಧ ಮಾಡ್ತೀವಿ ನಾವು. ಕಾನೂನು ರೀತಿ ಯಾರು ಮಾಡಲ್ಲ ಅವ್ರ ಮೇಲೆಲ್ಲ ಫೈಟ್ ಮಾಡ್ತೀವಿ.
ಸರ್, ಬಿಜೆಪಿಯವರು ನಾಗೇಂದ್ರ ಅವರು ಅವರ ಶಾಸಕರ ಸ್ಥಾನಕ್ಕೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.